ನಮಸ್ಕಾರ. ನಮ್ಮ ಜೊತೆಗೆ ಪ್ರಾವಿಡೆಂಟ್ ಸಂಸ್ಥೆಯ ಮುಖ್ಯಸ್ಥರಾಗಿರುವಂಥ ಮಲ್ಲಣ್ಣ ಸಾಸುಲು ಅವರಿದ್ದಾರೆ. ನಮಗೆಲ್ಲ ಗೊತ್ತಿದೆ, ಪ್ರಾವಿಡೆಂಟ್ ಸಂಸ್ಥೆ ಈ ಒಂದು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಭಾಳಷ್ಟು ದೊಡ್ಡ ಹೆಸರನ್ನು ಮಾಡಿರುವಂಥದ್ದು, ಪೂರ್ವಾಂಕರದ ಒಂದು ಭಾಗ ಕೂಡ ಆಗಿರುವಂಥದ್ದು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ, ಏನು ವಿಶೇಷತೆ, ಏನು ಹೊಸ ಯೋಜನೆಗಳನ್ನು ಪ್ರಾವಿಡೆಂಟ್ ಸಂಸ್ಥೆ ಹಮ್ಮಿಕೊಂಡಿದೆ?
ಏನಿಲ್ಲ, ಇವತ್ತು ನಮ್ಮ ಈ ವರ್ಷದಲ್ಲಿ ಏನಾಗಿದೆ, ಮುಂದಿನ ವರ್ಷಗಳಲ್ಲಿ ಪ್ರಾವಿಡೆಂಟ್ ಸಂಸ್ಥೆ ಯಾವ್ಯಾವ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಅಂದರೆ ನಮ್ಮ ರಿಯಲ್ ಎಸ್ಟೇಟ್ ಡೆವಲಪ್ಮೆಂಟ್ ಅಭಿವೃದ್ಧಿ ಕಾರ್ಯಗಳನ್ನ ಏನೇನು ಮಾಡ್ತೀವಿ ಅಂತ ಒಂದು ಹಂಚ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಕರೆದಿದ್ದೀವಿ. ಅದ್ರ ಜೊತೆಯಲ್ಲಿ ಇಂಪಾರ್ಟೆಂಟಾಗಿ ನಮ್ಮ ಒಂದು ESG report, ಅಂದರೆ ಪರಿಸರದ ಬಗ್ಗೆ ನಾವು ಯಾವ ರೀತಿ ಒಂದು ಕಾಳಜಿ ವಹಿಸಿ ಆ ಪರಿಸರದ ಅನುಗುಣವಾಗಿ ಯಾವ ರೀತಿ ಕೆಲಸ ಮಾಡ್ಬೋದು. ಯಾಕೆಂದರೆ ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಅಂತಂದರೆ we are one of the largest polluters of the planet. ಅದು ನಾವು ಯಾವ್ಯಾವ ಸ್ಟೆಪ್ಗಳು ತೊಗೊಂಡಿದ್ದೀವಿ ಈ ವರ್ಷದಲ್ಲಿ ಅಂತ ಒಂದು ESG report ಅಂತ ಮಾಡಿ ಅದರಲ್ಲಿ ಪ್ರತಿಯೊಂದನ್ನು ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ಅಂತಂದರೆ ಎಷ್ಟು ನಾವು ಎಮ್ ಸ್ಯಾಂಡ್ ಉಪಯೋಗಿಸಿದ್ದೀವಿ, ರಿವರ್ ಇದನ್ನು ಎಷ್ಟು, ರಿವರ್ ಸ್ಯಾಂಡನ್ನು ಎಷ್ಟು ನಾವು ಉಳಿಸಿದ್ದೀವಿ, ಎಷ್ಟು ನಾವು ಈ ಕಾಂಕ್ರೀಟ್ನಲ್ಲಿ ಮಿಕ್ಸ್ ಮಾಡುವಂಥ ಅಡಿಟಿವ್ಸ್, ಸ್ಲ್ಯಾಗ್ ಅಂತ ಕರಿತೀವಿ, ಫ್ಲೈ ಆ್ಯಶ್ ಅಂತ ಕರಿತೀವಿ, ಅದನ್ನ ಉಪಯೋಗಿಸೋದ್ರಿಂದ ಪರಿಸರಕ್ಕೆ ಎಷ್ಟು ಒಳ್ಳೆಯದಾಗಿದೆ, ನೀರನ್ನು ಎಷ್ಟು ಕಡಿಮೆ ಮಾಡಿದ್ದೀವಿ, ಎಲೆಕ್ಟ್ರಿಸಿಟಿನ ಎಷ್ಟು ಕಡಿಮೆ ಮಾಡಿದ್ದೀವಿ. Not only that, ಮುಂದಿನ ಜನಾಂಗ ಅಂದರೆ ನಾವೊಂದು ಬಿಲ್ಡಿಂಗನ್ನ ಕಟ್ಟಿದಾಗ ಅದು ಸುಮಾರು 50 ವರ್ಷ ಬದುಕಿರುತ್ತೆ. ಅದು ನಾವು ಅದನ್ನು ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಯಾಕೆಂದರೆ ಅದನ್ನು ಉಪಯೋಗಿಸುವಂಥವ್ರು ಅಂದರೆ ಆ ಇನ್ಫ್ರಾಸ್ಟ್ರಕ್ಚರ್ನ ಆ ರೀತಿ ಡೆವಲಪ್ ಮಾಡಿರಬೇಕು. ಅಂದರೆ ನಾಳೆ 50 ವರ್ಷದಲ್ಲಿ ನಮ್ಮಿಂದ ಎಲೆಕ್ಟ್ರಿಸಿಟಿ ಎಷ್ಟು ಸೇವ್ ಆಗುತ್ತೆ ಅಂತ ಅದನ್ನೆಲ್ಲ ಒಂದು ESG report ಅಂತ ಒಂದು ಮಾಡಿದ್ದೀವಿ. ಅದನ್ನು ಬಿಡುಗಡೆ ಮಾಡಿ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಈ ಮೀಟಿಂಗ್ನ ಕರೆದಿದ್ದೆ.
ಸರ್, ಈಗ ESG report ಅಂತ ಬಂದಾಗ ಇವತ್ತು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ದೆಹಲಿ ಇರ್ಬೋದು, ಮುಂಬೈ ಇರ್ಬೋದು, ಅಥವಾ ಈ ದೊಡ್ಡ ದೊಡ್ಡ ನಗರಗಳಲ್ಲಿ ಪೊಲ್ಯೂಷನ್ ಅನ್ನುವಂಥದ್ದು ವಿಪರೀತ ಆಗ್ತಾ ಇದೆ.
ಹೌದು,
ಜನರು ಬದುಕೋದಕ್ಕೆ ಆಗೋದಿಲ್ಲ ಅನ್ನುವಂಥ ಮಟ್ಟಿಗೆ ಇದೆ. ಸೊ ಸಾಕಷ್ಟು ಜನ ಈ ಕಾರಣಕ್ಕೇ ಭಾಳಷ್ಟು ಹೆಲ್ತ್ ಹಜಾರ್ಡ್ಸ್ನ ಫೇಸ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಶಿಫ್ಟ್ ಆಗ್ತಾ ಇದ್ದಾರೆ. ಈ ನಗರ ಪ್ರದೇಶದಲ್ಲಿ ವಾಸ ಮಾಡುವಂಥವ್ರಿಗೆ ಈ ಅಪಾರ್ಟ್ಮೆಂಟ್ಗಳು ಎಷ್ಟು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಇರ್ತೋ ಅಷ್ಟು ಒಳ್ಳೇದು ಅನ್ನುವಂಥದ್ದು. ಸೊ ಅದಕ್ಕೆ ಕಂಪೇರ್ ಮಾಡಿದರೆ ಭಾಳಷ್ಟು ಇವತ್ತು ಬಿಲ್ಡರ್ಸ್ ಇದ್ದಾರೆ ನಗರ ಪ್ರದೇಶದಲ್ಲಿ. ಈ ಪ್ರಾವಿಡೆಂಟ್ ಹೇಗೆ ಡಿಫ್ರೆಂಟ್ ಆಗಿದೆ?
ಈಗ ಇದರಲ್ಲಿ ಎರಡು ರೀತಿ ಇರುತ್ತೆ. ಒಂದೇನು ಅಂತ ಅಂತಂದರೆ during constructions, after delivering ಏನಂತ ಎರಡನ್ನೂ ಗಮನದಲ್ಲಿಟ್ಕೊಂಡು ನಾವು ಈ ಒಂದು ಡೆವಲಪ್ಮೆಂಟ್ನ ಮಾಡ್ತೀವಿ. ಅಂದರೆ ಇವಾಗ ಒಂದು ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಈಗ ನಾವೇನು ಮಾಡ್ತೀವಿ, ಅಗಿತೀವಿ. Development cannot be done without disturbing the environment, ಅದು ಹಾಗೆ ಆಗುತ್ತೆ. ಅದಾದ ಮೇಲೆ ಅದನ್ನು ಹೇಗೆ ಸರಿಪಡಿಸಿ ಅದಕ್ಕೆ ನಾವು ಹೆಂಗೆ ಒಂದು 5 ಎಕರೆ ಜಮೀನಲ್ಲಿ ನಾವೊಂದು ಒಂದು ಡಿಸ್ಟ್ರಕ್ಷನ್ ಏನಾಗುತ್ತೆ ನಾವು ಕಟ್ಟಬೇಕಾದ್ರೆ ಅದನ್ನ ರಿಪೇರಿ ಮಾಡೋದು ಹೇಗೆ ಅಂತಂದರೆ, ಪ್ರಾವಿಡೆಂಟ್ ನಾವು ಮುಂಚೆಯಿಂದ ನಾವು ಹೇಳ್ತಾ ಇದ್ದೀವಿ, ಒಂದು ಮನೆಗೆ ಒಂದು ಟ್ರೀ ನಾವು ಕೊಡಲೇಬೇಕು. ಅದು ನಮ್ಮ ಒಂದು ಮೋಟೋ. ಅದನ್ನ ಇಲ್ಲದೆ ನಾವು ಮಾಡೋದಿಲ್ಲ. ಅದೇ ರೀತಿ ಗ್ರೌಂಡ್ ಕವರ್ ಅಂತ ಇರುತ್ತೆ, ಶ್ರಬ್ಸ್ ಅಂತ ಇರುತ್ತೆ, ಸ್ಮಾಲ್ ಟ್ರೀಸ್ ಇರುತ್ತೆ. ಆ ಗ್ರೀನ್ ಕವರ್ನ ನಾವು ನೋಡಿದಾಗ ಆ ರೇಷಿಯೋ ಎಷ್ಟಿರಬೇಕು ಅಂತಂತಂದರೆ, ನಾವು ಲ್ಯಾಂಡ್ ಎಷ್ಟು ಕನ್ಸ್ಯೂಮ್ ಮಾಡಿದ್ದೀವಿ ಅಷ್ಟು ಏರಿಯಾ ಅಷ್ಟು ನಾವು ಗ್ರೀನನ್ನು ನಾವು ಮಾಡಿರಬೇಕು. ಅದಲ್ಲದೆ ಕನ್ಸ್ಟ್ರಕ್ಷನ್ ಮಾಡ್ತಿರ್ಬೇಕಾದ್ರೆ ಶಬ್ದ ಮಾಲಿನ್ಯ ಆಗುತ್ತೆ. ಹೆಂಗೆ ಶಬ್ದ ಮಾಲಿನ್ಯ ಕಡಿಮೆ ಮಾಡಿದ್ದೀವಿ? ಡಸ್ಟ್ ಬರುತ್ತೆ, ವಾಯು ಮಾಲಿನ್ಯ ಆಗುತ್ತೆ. ವಾಯು ಮಾಲಿನ್ಯನ ಹೆಂಗೆ ಕಡಿಮೆ ಮಾಡಿದ್ದೀವಿ ನಾವು? ಅದಕ್ಕೆಲ್ಲ ಇವಾಗ ಮೀಟರ್ಸ್ ಬಂದ್ಬಿಟ್ಟಿದೆ. ಅದಕ್ಕೆಲ್ಲದನ್ನು ಅದನ್ನು ನಾವು we can actually monitor those things. ಅದನ್ನು ಕನ್ಸ್ಟ್ರಕ್ಷನ್ ಟೈಮಲ್ಲಿ ಮಾಡ್ತೀವಿ. ಅದಲ್ಲದೆ ಇಂಜಿನಿಯರಿಂಗ್ ಉಪಯೋಗಿಸಿ ಅಂತಂತಂದ್ರೆ ಸೋಲಾರ್ ಎಷ್ಟು ಉಪಯೋಗಿಸ್ಬೋದು, ಆಮೇಲೆ ಇದು LED ಬಲ್ಬ್ಗಳನ್ನ ಎಷ್ಟು ಉಪಯೋಗಿಸ್ಬೋದು. ಆ ರೀತಿ ಮುಂದೆ 50 ವರ್ಷ ಇದನ್ನು ಉಪಯೋಗಿಸಿದಾಗ ಅಪಾರ್ಟ್ಮೆಂಟ್ನ ಎಷ್ಟು ನಾವು ಎನರ್ಜಿ ಕನ್ಸಂಪ್ಷನ್ನು ಮತ್ತು ನ್ಯಾಚುರಲ್ ರಿಸೋರ್ಸ್ ಕನ್ಸಂಪ್ಷನ್ ಎಷ್ಟು ಕಡಿಮೆ ಮಾಡ್ಬೋದು ಅಂತ ಅದನ್ನ ಡಬಲ್ ಫ್ಲಶಿಂಗ್ ಅಂತ ಮಾಡ್ತೀವಿ, ರೀಯೂಸ್ ರೀಸೈಕಲ್ಡ್ ವಾಟರ್ ಮಾಡ್ತೀವಿ. ಈ ರೀತಿ ಸುಮಾರು ಇದನ್ನು ನಾವು ಅದನ್ನು ಮಾಡ್ತೀವಿ. And also it is all mandated by Pollution Control Board, Ministry of Environment and Forest. ಅದೆಲ್ಲ ಅದಕ್ಕೆ ಅನುಗುಣವಾಗಿ ಅದನ್ನ ಮೇಲ್ಪಟ್ಟು ನಾವು ಅದನ್ನು ಮಾಡ್ತಾ ಇದ್ದೀವಿ.
ಸೊ ಇದ್ರ ಜೊತೆಗೆ ಈ ರೇನ್ ವಾಟರ್ ಹಾರ್ವೆಸ್ಟ್ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್.
ಯಾಕಂದ್ರೆ ಭಾಳಷ್ಟು ಇವತ್ತು ನೀರಿನ ಸಮಸ್ಯೆ ಇದೆ. ಸೊ ಆ ನಿಟ್ಟಿನಲ್ಲಿ ಏನು ಕ್ರಮ ತಗೊಂಡಿದೆ?
ನಾವು ಈ ಇಂಗು ಗುಂಡಿ ಅಥವಾ ನೀರಿನ ಗುಂಡಿ ಅಂತ ಏನು ಮಾಡ್ತೀವಿ, ಅದಕ್ಕೆ ನಮಗೆ ಒಂದು ಇಷ್ಟು ಗ್ರಿಡ್ಡಲ್ಲಿ ಇಷ್ಟು ಏರಿಯಾಲ್ಲಿ ಇಷ್ಟು ಮಾಡಲೇಬೇಕು ಅಂತ ನಾವು ಅದಕ್ಕಿಂತ ಹೆಚ್ಚು ಪಡ್ತು ಮಾಡ್ತೀವಿ. ಅಂತಂದ್ರೆ ಮೇಲ್ಗಡೆಯಿಂದ ಬರುವಂಥ ಒಂದು ರೂಫ್ ವಾಟರ್ ಏನು ಬರುತ್ತೆ, ಅದು ಕ್ಲೀನ್ ವಾಟರ್ ಆದ್ರಿಂದ ಅದನ್ನು ಸ್ಟೋರೇಜ್ ಮಾಡ್ತೀವಿ. ಅದನ್ನು ಸ್ಟೋರೇಜ್ ಮಾಡಿ ಅದನ್ನು ಉಪಯೋಗಿಸ್ತೀವಿ ನಾವು. ಅದು ಅಲ್ಲದೆ ಎಲ್ಲಿ ನಾವು ಅದೊಂದು ಅಂದರೆ ನೆಲದ ಮೇಲಿಂದ ಹೋಗಿ ಹೋದ್ರೆ ಎಲ್ಲೆಲ್ಲಿ ಮಾಡಿ ಅದನ್ನು ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡ್ಬೋದು, ಅದನ್ನು ಮಾಡ್ತೀವಿ. In fact it is mandated by ನಾವೇ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಏನು ಮ್ಯಾಂಡೇಟ್ ಇದೆ ಇದರಿಂದ ಅದರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮತ್ತು ನಮ್ಮ MOEF ಅಲ್ಲಿ ಅದಕ್ಕಿಂತ ಹೆಚ್ಚಿಗೆ ಮಾಡ್ತಾ ಇದ್ದೀವಿ ಅಂತ ನಾವು ನೋಡ್ಕೋಬೇಕಷ್ಟೆ. ನಾವು ಲಾರ್ಜ್ ಡೆವಲಪರ್ ಆಗಿ ಅದನ್ನು ನಾವು ಮಾಡಲೇಬೇಕು, ನಾವು ಮಾಡ್ತೀವಿ. ಸುಮಾರು ಆ ರೀತಿ ವಾಟರ್ ಕನ್ಸರ್ವೇಷನಲ್ಲಿ ನಾವು ಮುಂದೆ ಇದ್ದೀವಿ. ಆಮೇಲೆ ಇವಾಗ ಫ್ಲಶಿಂಗ್ ಪರ್ಪಸ್ಸು, ಅದು is recycled water. We never use fresh water for landscaping, we never use fresh water for car washing. ಅದೆಲ್ಲನೂ ರೀಸೈಕಲ್ಡ್ ವಾಟರಲ್ಲೇ ನಾವು ಅದನ್ನು ಮಾಡ್ತಾ ಇದ್ದೀವಿ ನಾವು.
ಸೊ ಇದ್ರ ಜೊತೆಗೆ ಈಗ ಸರ್ಕಾರ ಅಂತ ಬಂದಾಗ ಈ ಎಲ್ಲ ಜನರಿಗೂ ಸರ್ಕಾರನೇ ಮನೆಗಳನ್ನು ಕಟ್ಟಿಕೊಡೋಕ್ಕಾಗಲ್ಲ ಅಥವಾ ಸೈಟ್ಗಳನ್ನು ಕೊಡೋಕ್ಕಾಗಲ್ಲ. ಹೌಸಿಂಗ್ ಬೋರ್ಡ್ ಇರ್ಬೋದು, BDA ಇರ್ಬೋದು, ಮತ್ತು ಸಾಕಷ್ಟು ವಿಳಂಬ ಕೂಡ ಆಗುತ್ತೆ. ಅದಕ್ಕೆ ಬೇರೆ ಬೇರೆ ಮಾನದಂಡಗಳಿರುತ್ತೆ. ಸರ್ಕಾರದಿಂದ ಈ ಪ್ರೈವೇಟ್ ಬಿಲ್ಡರ್ಸ್ಗೆ ಯಾವ ರೀತಿ ಅನುಕೂಲ ಆಗ್ತದೆ, ಯಾವ ರೀತಿ ಅನಾನುಕೂಲ ಆಗ್ತದೆ?
ಅಲ್ಲ, ಇದರಲ್ಲೇನು ಅನುಕೂಲ ಅನಾನುಕೂಲ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಜನಗಳಿಗೆ ಮನೆಯನ್ನು ಕೊಡಬೇಕು. ಮನೆಯನ್ನು ಕೊಡಬೇಕು ಅಂತಂತಂದರೆ ವ್ಯಾಪಾರದ ಪರಿಮಿತಿ ಒಳಗಡೆನೆ ನಾವು ಮಾಡೋಕ್ಕೆ ಸಾಧ್ಯ. ಅಂತಂದ್ರೆ ನಮಗೆ ಬ್ಯಾಂಕರ್ಸ್ ಇರ್ತಾರೆ, ಇನ್ವೆಸ್ಟರ್ಸ್ ಇರ್ತಾರೆ.
ಪಾಲಿಸಿಗಳಿರುತ್ತೆ.
ಗೌರ್ಮೆಂಟ್ ರೂಲ್ಸ್ ಇರುತ್ತೆ.
ಗೌರ್ಮೆಂಟ್ ಪಾಲಿಸಿ ಇರುತ್ತೆ. ಅಂತಂದ್ರೆ ಅರ್ಥ ಏನು ಅಂತಂದ್ರೆ, there is input cost, there is tax, there are different types of tax. ಅಂದ್ರೆ ಲ್ಯಾಂಡ್ ಕೊಂಡಾಗ ನಾವು ಇದನ್ನು ಮಾಡ್ತೀವಿ ಅನ್ನೋ ಸ್ಟ್ಯಾಂಪ್ ಡ್ಯೂಟಿ ಕಟ್ತೀವಿ. ಅದಾದಮೇಲೆ ಅಪಾರ್ಟ್ಮೆಂಟ್ ಮಾರಿದಾಗ ಮತ್ತೆ ಸ್ಟ್ಯಾಂಪ್ ಡ್ಯೂಟಿ ಕಟ್ತೀವಿ. ಅಂದರೆ ಕಸ್ಟಮರ್ ಕಟ್ತಾರೆ.
ಅದು ಬಿಲ್ಡರ್ಸ್ ಹೆವಿ ಆಗ್ತಾ ಇದೆ ಅಥವಾ ರೀಸನೇಬಲ್ ಆಗಿದೆ?
It's all heavy reasonable ಅಂತಲ್ಲ. ಇತ್ತೀಚೆಗೆ ಸುಮಾರು 2-2.5 ವರ್ಷದ ಮುಂಚೆ ನಮಗೆ GST input tax credit ಅಂತ ಸಿಗ್ತಾ ಇತ್ತು. ಈಗ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ತೆಗೆದ್ಬಿಟ್ರು. ಅದು ಒಂದು ಹೊರೆ ಆಗುತ್ತದು. ಅದೊಂದು ಜನಗಳಿಗೆ ಅದನ್ನು ನಾವೇನು ಮಾಡೋಕ್ಕಾಗಲ್ಲ. ಅದು we just have to pass it on to the customers. ಅದು ಹೊರೆ ಆಗುತ್ತೆ. ಸಿ, ಇದು ಹೆಂಗೆ ಅಂದ್ರೆ ಸರ್ಕಾರದ ಒಂದು ಕಮಿಟ್ಮೆಂಟ್ ಎಷ್ಟಿದೆ ಅನ್ನೋದ್ರ ಮೇಲೆ ಈ ಒಂದು ಇದು ನಿರ್ಧಾರ ಆಗಿರ್ತದೆ. ನಮ್ದೇನು, we are putting everything together and we are giving it to them, and in what profit we make, we are a listed company. ಅದು ಆಲ್ರೆಡಿ ಅಲ್ಲಿ ತೋರಿಸ್ತಾ ಇರುತ್ತೆ ನಾವೇನು ಪ್ರಾಫಿಟ್ ಮಾಡ್ತಾ ಇದ್ದೀವಿ ಅಂತ ಅಷ್ಟೇ.
ಸೊ ಬೆಂಗಳೂರು ಅಂತ ಬಂದಾಗ ಬೆಂಗಳೂರು ನೆಕ್ಸ್ಟ್ ಮೆಗಾ ಪ್ರಾಜೆಕ್ಟ್ಸ್ ಯಾವುದು ಬರ್ತಾ ಇದೆ ನಿಮಗೆ ಪ್ರಾವಿಡೆಂಟಿಂದ?
ಸುಮಾರು ಬರ್ತಾ ಇದೆ. ಒಂದು ಹಾರ್ಡ್ವೇರ್ ಪಾರ್ಕಲ್ಲಿ ಸುಮಾರು ಒಂದು 1400 ಅಪಾರ್ಟ್ಮೆಂಟ್ ಮಾಡಿ, 1200 ಅಪಾರ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಅದ್ರ ಹೆಸರು ಈಕೋಪಾಲಿಟನ್ ಅಂತ, ಅದ್ರಲ್ಲಿ ಬೊಟ್ಯಾನಿಕೋ ಅಂತ 1600 ಯೂನಿಟ್ಸ್ ಮಾಡ್ತಾ ಇದ್ದೀವಿ. ಇದು ಹೋಪ್ ಫಾರ್ಮ್ ಜಂಕ್ಷನಿಂದ ಆ ಕಡೆ. ಇನ್ನೊಂದು 6000 ಯೂನಿಟ್ಸ್ ಒಂದು ಮಾಡ್ತಾ ಇದ್ದೀವಿ. ಸನ್ವರ್ತ್ ಅಂತ 3000 ಮನೆಗಳನ್ನ ಕಟ್ಟಿ ಕೊಟ್ಬಿಟ್ಟಿದ್ದೀವಿ. ಇನ್ನು 3000 ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈಗ ಮೊನ್ನೆ ಚೆನ್ನೈನಲ್ಲಿ ಒಂದು 800 ಮನೆಗಳನ್ನ ಇದನ್ನು ಲಾಂಚ್ ಮಾಡಿದ್ವಿ. ವಿಲಮೆಂಟ್ ಅಂತ ಒಂದು ಸ್ವಲ್ಪ ಹೈಯರ್ ಎಂಡ್ ವಿಲಮೆಂಟ್ ಅಂತ ಒಂದು 288 ಮನೆನ IVC ರೋಡಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು ಎಲ್ಲ ಕಡೆನೂ ಪ್ರಾಜೆಕ್ಟ್ಗಳು ನಡೀತಾ ಇದೆ ನಮ್ಮದು.
Thank you sir. ಇದು ಮಲ್ಲಣ್ಣ ಅವ್ರ ಮಾತು. ಪ್ರಾವಿಡೆಂಟ್ ಸಂಸ್ಥೆ ಪರಿಸರಕ್ಕೆ ಪೂರಕವಾದಂಥ ಮನೆಗಳನ್ನ ಕಟ್ತಾ ಇದೆ ಮತ್ತು ಜನರಿಗೆ ಒಳ್ಳೆಯ ಒಂದು ಲಿವಿಂಗನ್ನು ಕೊಡಬೇಕು. ಇದ್ರ ಜೊತೆಗೆ ಎಲ್ಲೂ ಕೂಡ ಜನರಿಗೆ ಹೊರೆ ಆಗದೇ ಇರುವ ನಿಟ್ಟಿನಲ್ಲಿ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಪ್ರಮುಖವಾಗಿ ನಗರ ಪ್ರದೇಶದಲ್ಲಿ ಇತ್ತೀಚೆಗೆ ಹೆಚ್ಚಾಗ್ತಾ ಇರುವಂಥ ಪರಿಸರ ಮಾಲಿನ್ಯ ಏನಿದೆ, ಅದನ್ನು ತಡೆಯುವ ದೃಷ್ಟಿಯಿಂದ ಸಾಕಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಎಲ್ಲವನ್ನು ಕೂಡ ಪರಿಸರಕ್ಕೆ ಪೂರಕವಾದಂಥ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳೋದರ ಮೂಲಕ ಒಂದು ಉತ್ತಮವಾದಂಥ ಮನೆಗಳನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದೆ. ಮಲ್ಲಣ್ಣ ಅವರಿಗೆ ಧನ್ಯವಾದಗಳು.
Thank you very much, sir.
Thank you.
Thank.